Hello viewers, welcome. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ವಿರುದ್ಧಾರ್ಥಕ ಪದಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಓಕೆ, ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾವು ಯಾವುದೇ ಒಂದು ವಿಡಿಯೋ ಮಾಡಿದರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಈಗ ಸ್ಟಾರ್ಟ್ ಮಾಡೋಣವಾ? ದೊಡ್ಡ, ಚಿಕ್ಕ, ಬೇಗ, ನಿಧಾನ, ಶುದ್ಧ, ಅಶುದ್ಧ, ಸತ್ಯ, ಅಸತ್ಯ, ಸ್ನೇಹ, ವೈರಿ, ಬೆಳಕು, ಕತ್ತಲೆ, ಹಳೆ, ಹೊಸ, ಒಳಗೆ, ಹೊರಗೆ, ಮೇಲಕ್ಕೆ, ಕೆಳಗೆ, ಹತ್ತಿರ, ದೂರ, ಗೆಲುವು, ಸೋಲು, ಆದಿ, ಅಂತ್ಯ, ಕಠಿಣ, ಸುಲಭ, ಬದುಕು, ಸಾವು, ಕೊಡು, ತೆಗೆದುಕೋ, ಮುಚ್ಚು, ತೆರೆ, ಸುಖ, ದುಃಖ, ಶಾಂತಿ, ಅಶಾಂತಿ, ಸ್ಪಷ್ಟ, ಅಸ್ಪಷ್ಟ, ಲಾಭ, ನಷ್ಟ, ಮೊದಲು, ಕೊನೆ, ಒಳ್ಳೆಯ, ಕೆಟ್ಟ, ಮೆಚ್ಚುಗೆ, ಟೀಕೆ, ಶುದ್ಧ, ಅಶುದ್ಧ, ಇಳಿವು, ಏರಿಕೆ, ಸಜೀವ, ನಿರ್ಜೀವ, ಕಠಿಣ, ಸುಲಭ, ಗೆಳೆಯ, ಶತ್ರು, ಕೀಳ್ಮಟ್ಟ, ಮೇಲ್ಮಟ್ಟ, ಗಟ್ಟಿ, ಸಡಿಲ, ಹೊಸತು, ಹಳೆಯದು, ಭ್ರಮೆ, ವಾಸ್ತವ, ಸುಖಿ, ದುಃಖಿತ, ಸ್ವಚ್ಛ, ಅಸ್ವಚ್ಛ, ಕೀಳ್ವರ್ಗ, ಮೇಲ್ವರ್ಗ, ಅಂಜು, ಧೈರ್ಯ, ಒತ್ತಡ, ಶಮನ, ಹಗಲು, ರಾತ್ರಿ, ಹಳೆಯದು, ಹೊಸದು, ಪಕ್ಕದಲ್ಲಿ, ದೂರದಲ್ಲಿ, ಭದ್ರತೆ, ಅಪಾಯ, ಗೆದ್ದ, ಸೋತ, ತಂಪು, ಬಿಸಿ, ಇಳಿಜಾರು, ಏರಿಜಾರು, ಸಹನೆ, ಅಸಹನೆ, ದಯೆ, ಕ್ರೂರತೆ, ವಿಜಯ, ವಿಫಲತೆ, ಒಳಿತು, ಕೆಡುಕು, ಮುಂದಿನ, ಹಿಂದಿನ, ಜ್ಞಾನ, ಅಜ್ಞಾನ. Thank you for watching the video. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.